ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಏನು ದಂಡಿ, ಆರಾಮ?
ಓಹ್ ಆರಾಮ್. ಏನ್ ಜಲವಾಡೆ ಅವರು ನನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದ್ದು, ಅದು ಸೀಕ್ರೆಟ್ ಆಗಿ?
ಹುಲಿ ಎಲ್ಲೆಲ್ಲಿ ಓಡಾಡಿರುತ್ತೆ ಅಂತ ಅದ್ರ ಕಣ್ಣಿಗಿಂತ ಅದ್ರ ಕಾಲಿಗೆ ಚೆನ್ನಾಗಿ ಗೊತ್ತಿರುತ್ತೆ ದಂಡಿ.
ಹುಲಿ ಹೆಜ್ಜೆನ ಮುಟ್ಟೋ ಪ್ರಯತ್ನ ಮಾಡಬಾರ್ದು ಸರ್.
ಜಲವಾಡೆ ಹೆಜ್ಜೆ ಮುಟ್ಟವನಲ್ಲ, ಕಾಲನ್ನೇ ಮುರಿದಾಕೋವನು.
ಹೇಳಿ, ಏನು ವಿಷಯ ಕರೆಸಿದ್ದು?
ಏನಂತಾರೆ ನಿಮ್ಮ ಬಾಸ್ ಕಟಾರೆ?
ಯಾರು ಏನು ಕೇಳಿದ್ರು ಹೇಳಬೇಡ ಅಂತಾರೆ.
ನನಗೊಂದು ಇನ್ಫಾರ್ಮೇಷನ್ ಬೇಕಿತ್ತು.
ಈ ಮಂತ್ರಿ ರಾಜನ್ ಗುಟ್ಟನ್ ಬಿಟ್ಕೊಡ್ತಾನಂತ ಹೇಗೆ ಅನ್ಕೊಂಡ್ರಿ ಜಲವಾಡೆ ಸರ್?
ರಾಯಲ್ಟಿ ಇದ್ದರೆ ಲಾಯಲ್ಟಿನ ಕೊಂಡ್ಕೊಳ್ಬೋದು ದಂಡಿ.
ರಾಯಲ್ಟಿ ಇದೆ ಅಂತೇಳಿ ಸೊಕ್ಕು ಮಾಡಿದ್ರೆ ಸಿಕ್ಕಾಪಟ್ಟೆ ಪೆನಾಲ್ಟಿ ಕಟ್ಟಬೇಕಾಗುತ್ತೆ ಸರ್.
ಹಾಗಾದರೆ ವಿಷಯ ಹೇಳಲ್ವಾ ದಂಡಿ?
ಯಾರ ಬಗ್ಗೆ ಅಂತ ಮೊದಲು ಹೇಳಿ, ಆಮೇಲೆ ಹೇಳೋದು ಬಿಡೋದು ಯೋಚನೆ ಮಾಡೋಣ.
ಕಟಾರೆ ಮೊದಲನೇ ಹೆಂಡತಿ ಬಗ್ಗೆ.
ಏನು ವಾಸಂತಿ ಮೇಡಮ್ ಬಗ್ಗೆನಾ? ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲಪ್ಪ.
ಯಾರಿಗೆ ಏನೇನು ಗೊತ್ತು ಅಂತ ನನಗೆ ಚೆನ್ನಾಗಿ ಗೊತ್ತು ದಂಡಿ.
ನೋಡಿ, ಇಲ್ಲದೆ ಇರೋದಕ್ಕೆಲ್ಲ ನೀವು ತಲೆ ಹಾಕಬೇಡಿ. ಇದರಿಂದ ನನಗೂ ಸಮಸ್ಯೆ, ನಿಮಗೂ ಸಮಸ್ಯೆನೇ. ನಾನಿನ್ನು ಬರ್ತೀನಿ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ರೀ ರೀ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು.
ಮುಖ್ಯವಾದ ವಿಷಯನ? ವಿಷಯ ಏನಂತ ಮೊದಲು ಹೇಳು. ಅದು ಮುಖ್ಯನೋ ಅಮುಖ್ಯನೋ ಆಮೇಲೆ ಗೊತ್ತಾಗುತ್ತೆ.
ಹೇಳ್ತೀನಿ, ಆದರೆ ನೀವು ಗುರ್ರ ಅನ್ಬಾರ್ದು.
ಲೇ, ಗುರ್ರನ್ನಕ್ಕೆ ನಾನೇನು ಮುನಿಯಮ್ಮನ ಮನೆ ಮಿಕ್ಸಿನ? ಏನು ಹೇಳಲ್ಲ, ಅದೇನೋ ಹೇಳಬೇಕು ಅಂತ ಬಂದಿದ್ಯಲ್ಲ, ಏನು ಹೇಳು.
ನಮ್ಮಿಬ್ರಿಗೂ ವಯಸ್ಸಾಗ್ತಾ ಬಂತು.
ಹೇ ಇಲ್ಲ ಕಣೆ, ನಿನಗೇನೋ ವಯಸ್ಸಾಗಿರ್ಬೋದು, ನನಗಂತೂ ವಯಸ್ಸಾಗಿಲ್ಲಪ್ಪ.
ರೀ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ನೋಡು, ಸುತ್ತಿ ಬಳಸಿ ಪೀಠಿಗೆ ಹಾಕಕ್ ಬರಬೇಡ. ಅದು ಏನು ವಿಷಯ ಹೇಳ್ಬಿಡು.
ಅದೇ ರೀ, ನಮ್ಮ ನಂದಕುಮಾರನ್ ಮದುವೆ ವಿಚಾರ.
ಆ ಓಹೋ ಹೋ, ಇದಕ್ಕ ನೀನು ಇಷ್ಟೊಂದು ಬೆಣ್ಣೆ ಹಚ್ಚಿದ್ದು? ಒಟ್ನಲ್ಲಿ ನಂದಕುಮಾರ್ನ ಮದುಮಗನ ವೇಷದಲ್ಲಿ ನೋಡಕ್ಕೆ ತುಂಬಾ ಇಷ್ಟಪಡ್ತಾ ಇದೀಯ ಅಲ್ವಾ?
ನೀವೇ ಸ್ವಲ್ಪ ಯೋಚನೆ ಮಾಡಿ. ಅವನಿಗೂ ಮದುವೆ ವಯಸ್ಸು ಬಂತು, ನಮಗೂ ವಯಸ್ಸಾಗ್ತಾ ಇದೆ. ಇರೋನೊಬ್ಬ ಮಗ, ಅವನ ಮದುವೆ ಮಕ್ಕಳು ನೋಡೋದು ಬೇಡವಾ ನಾವು? ಆ ಪುಷ್ಪನ ಮಗಳನ್ನ ತಂದ್ಕೊಳ್ಳೋ ಆಲೋಚನೆ ಮಾಡಿದ್ರಿ ನೀವು, ಅದು ನಡೀಲಿಲ್ಲ. ನೀವು ಸುಮ್ಮನಾಗ್ಬಿಟ್ರಿ.
ನೀವ್ಯಾಕೋ ಅವನ ಮದುವೆ ವಿಚಾರದ ಆಸಕ್ತಿನೇ ಕಳ್ಕೊಂಡಿದ್ದೀರಾ ಅನ್ಸುತ್ತೆ.
ರತ್ನ ರತ್ನ ರತ್ನ, ನೀ ನನ್ನ ಅರ್ಥ ಮಾಡ್ಕೊಂಡಿದ್ದೇ ಸರಿ ಇಲ್ಲ ಕಣೆ. ನಂದಕುಮಾರ್ನ ಮದುವೆ ಬಗ್ಗೆ ನಿನಗೆಷ್ಟು ಆಸಕ್ತಿ ಇದೆಯೋ ಅದಕ್ಕಿಂತ ಹೆಚ್ಚು ಕಾಳಜಿ ನನಗೂ ಇದೆ. ನಂದಕುಮಾರ್ನ ಮದುವೆ ನಡೆದೇ ನಡೆಯುತ್ತೆ. ಸಂಧ್ಯಾ ಈ ಮನೆ ಸೊಸೆ ಆಗೇ ಆಗ್ತಾಳೆ. ಅದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಓಹೋ, ನಮ್ಮನೆಗೆ ಬರೋಕ್ಕೆ ಭಯ ಪಡ್ತಿದ್ದವರು ಇವತ್ತು ಅವರಾಗೆ ಕಾಲ್ ಮಾಡಿ ಮನೇಲೇ ಇರು, ಎಲ್ಲಿಗೂ ಹೋಗಬೇಡ ಅಂತ ಒತ್ತಿ ಒತ್ತಿ ಹೇಳಿ ಇವಾಗ ನಮ್ಮನೆ ಕಾಲಿಂಗ್ ಬೆಲ್ಲೇ ಒತ್ತಿದ್ದಾರೆ.
ಈಗೇನು ಬರ್ಬಾರ್ದಾಗಿತ್ತ ನಾನು?
ಹಾಗೆಲ್ಲಮ್ಮ ಹೇಳ್ದೆ ನಾನು. ಇಲ್ಲೇ ನಿಂತಿದ್ಯಾ ಬಾಗ್ಲಲ್ಲಿ, ಬಾ ಒಳಗೆ.
ಹ್ಮ್, ಬೇಡ, ಇಲ್ಲೇ ಕೂತ್ ಮಾತಾಡೋಣ ಬಾ.
ಏನು ಮೇಡಮ್, ಅರ್ಜೆಂಟ್ ಅರ್ಜೆಂಟಾಗಿ ಕಾಲ್ ಮಾಡಿ ಇವತ್ತು ಮೀಟ್ ಮಾಡಲೇಬೇಕು ಅಂತ ಹೇಳಿದ್ರಿ, ಏನು ವಿಷಯ?
ನಿಂಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು.
ಇಂಪಾರ್ಟೆಂಟ್ ವಿಷಯನಾ? ಏನು ಅಂತ ಇಂಪಾರ್ಟೆಂಟ್ ವಿಷಯ?
ಪ್ರಶಾಂತ್ ನಮ್ಮೂರಿಗೆ ಬಂದಿದ್ದಾನೆ.
ಪ್ರಶಾಂತ? ಯಾವ ಪ್ರಶಾಂತು?
ಏ ಅದೇ ಕಣೆ, ಬೆಂಗಳೂರು ಕಾಲೇಜ್ ಲೈಬ್ರರಿಯನ್ನು, ಅದೇ ಪ್ರಶಾಂತ್.
ಲೇ, ಅವನು ಯಾಕೆ ಇಲ್ಲಿಗೆ ಬರ್ತಾನೆ? ನೀನು ಯಾರನ್ನೋ ನೋಡಿ ಕನ್ಫ್ಯೂಸ್ ಆಗಿರ್ಬೇಕು.
ಅಯ್ಯೋ ಕನ್ಫ್ಯೂಸ್ ಅಂತೆ ಕನ್ಫ್ಯೂಸು. ಅವ್ನು ಬಂದು ತುಂಬ ದಿನ ಆಯಿತು. ಮೊನ್ನೆ ಮೊನ್ನೆ ತಾನೇ ಅವನ ಜೊತೆ ನಾನೇ ಜಾತ್ರೆ ಸುತ್ಕೊಂಡ್ ಬಂದಿದ್ದೀನಿ.
ಲೇ, ಏನೇ ಹೇಳ್ತಿದ್ಯಾ? ನೀನು ಅವನ ಜೊತೆ ಹೋಗಿ ಜಾತ್ರೆ ಸುತ್ಕೊಂಡು ಬಂದ್ಯಾ?
ಅಯ್ಯೋ ಇದೇ ವಿಚಾರನ ತುಂಬ ದಿನದಿಂದ ನಿಂಗೆ ಹೇಳಬೇಕು ಅಂತ ಕಾಲ್ ಟ್ರೈ ಮಾಡ್ತಾನೆ ಇದ್ದೆ. ಆದರೆ ನೀನು ನೋಡಿದ್ರೆ ಅತ್ತೆ ಮನೆಗೆ ಹೋಗಿ ಸೆಟ್ಲ್ ಆಗಿದ್ಯಾ.
ಏ ನನ್ ಬಿಡಮ್ಮ. ಪ್ರಶಾಂತ್ ಏನಕ್ಕೆ ಇಲ್ಲಿಗೆ ಬಂದಿರೋದು? ಯಾರಾದರೂ ರಿಲೇಟಿವ್ಸ್ ಇದ್ದಾರಾ ಅವನಿಗಿಲ್ಲಿ?
ರಿಲೇಟಿವ್ ಅಲ್ಲ ಏನೂ ಅಲ್ಲ, ಶೇಷಣ್ಣನ ಮನೇಲಿ ವಾರಕ್ಕೆ ಇಷ್ಟು ಅಂತ ದುಡ್ಡು ಕೊಟ್ಕೊಂಡು ಅಲ್ಲೇ ಉಳ್ದಿದ್ದಾನೆ.
ಅಲ್ಲ, ಇಲ್ಲೇನು ಕೆಲಸ ಅವನಿಗೆ?
ಇದೇ ಇದೇ ಅವ್ನು ಸರಿಯಾಗಿ ಹೇಳ್ತಾ ಇಲ್ಲ. ಏನೋ ಅವ್ನ ಫ್ರೆಂಡು, ಅವ್ನ ಕೊಲೆ, ಅದು ಇದು ಏನೇನೋ ಹೇಳ್ತಾ ಇದ್ದಾನೆ. ಬಟ್ ನಂಗೆ ವಿಷಯ ಬೇರೆನೇ ಏನೋ ಅನ್ನಿಸ್ತಿದೆ.
ಹೌದಾ, ಏನು ಅನಿಸ್ತಿದೆ?
ಬೆಂಗಳೂರಲ್ಲಿ ತರಲೆ ಮಾಡಿದ್ ಸಾಕಾಗಿಲ್ಲ ಅಂತ ಇಲ್ಲೂ ಡಿಸೈನ್ ಡಿಸೈನಾಗಿ ತರಲೆ ಮಾಡಕ್ಕೆ ಬಂದಿದ್ದಾನೆ ಇವನು.
ಅದಿರಲಿ, ಬೆಂಗಳೂರು ವಿಷಯ ಏನಾದರೂ ಹೇಳಿದಾನ ಇಲ್ಲಿ?
ಪುಣ್ಯ, ಅದೊಂದು ಏನು ಹೇಳಿಲ್ಲ ಇಲ್ಲಿ, ಅದೇ ನನ್ನ ಅದೃಷ್ಟ. ಆದರೆ ಬೆಂಗಳೂರಲ್ಲಿ ಏನೇನಾಗಿತ್ತು ಅಂತೆಲ್ಲ ಹೇಳ್ತೀನಿ ಅಂತ ನನಗೆ ಬ್ಲಾಕ್ ಮೇಲ್ ಮಾಡ್ತಾನೆ.
ಆ ಹೌದಾ?
ಹ್ಞೂ ಕಣೆ.
ನೋಡೆ, ನಿನ್ ಹುಡ್ಕೊಂಡು ಹುಡುಗರು ಇಲ್ಲಿವರೆಗೂ ಬರೋ ಹಾಗಾಯ್ತು.
ನೋಡು ನೋಡು, ಇದನ್ನೇ ಬೇಡ ಅನ್ನೋದು.
ಏ ಸುಮ್ಮನೆ ಹೇಳ್ದೆ ಬಿಡೆ.
ಇವಾಗ ಏನು ಮಾಡೋದೆ?
ಲೇ, ಏನೇ ನಿನ್ ಪ್ರಾಬ್ಲಮ್ಮು?
ಆ ಪ್ರಶಾಂತ್ ಸುದರ್ಶನ್ ಊರಲ್ಲೇ ಇದ್ರೆ ಇವತ್ತಲ್ಲ ನಾಳೆ ನಮಗೆ ತೊಂದರೆ.
ಅದಕ್ಕೆ?
ಲೇ ಪ್ಲೀಸ್ ಕಣೆ, ಆ ಪ್ರಶಾಂತ್ನ ಊರಿಂದ ಕಳ್ಸಕ್ಕೆ ಏನಾದರೂ ಒಂದು ಐಡಿಯಾ ಕೊಡೆ ಪ್ಲೀಸ್ ಕಣೆ.
ಹ್ಮ್, ಒಟ್ನಲ್ಲಿ ನೀನು ವಿಲನ್ ಆಗಕ್ ಹೊರಟಿದ್ಯಾ ಅಂತ ಅನ್ನು.
ಲೇ ಹಾಗೆಲ್ಲ ಹೇಳ್ಬೇಡ್ವೆ.
ಸುಮ್ಮನೆ ತಮಾಷೆ ಮಾಡಿದೆ. ಅವನನ್ನ ಈ ಊರು ಬಿಡ್ಸಕ್ಕೆ ಏನಾದ್ರು ಒಂದು ಪ್ಲ್ಯಾನ್ ಮಾಡೋಣ ಬಿಡು.
ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.